ನ್ಯಾಯವಾದಿಗಳು, ನಮಗೆಲ್ಲ ಏನಾದರೂ ಕೆಲಸ ಮಾಡಲಿಕ್ಕೆ ಯಾವುದೇ ಜಾತ್ರೆ, ಧರ್ಮ ಕಾರ್ಯ, ದೇವಸ್ಥಾನ ಕಟ್ಟಡ, ಯಾವುದೇ ಥರದ ಒಂದು ನಮ್ಮೂರಿನ ಕಾರ್ಯಗಳಿಗೆ ನಾವು ಸಹಾಯಕ್ಕೆ ಹೋದಾಗ ತುಂಬ ಹೃದಯದಿಂದ ನಮಗೆ ಸಹಕಾರ ಸಹಾಯವನ್ನು ನೀಡ್ತಕ್ಕಂತಹ ಸನ್ಮಾನ್ಯ ಶ್ರೀ ಪಿ ಎಚ್ ನೀರಲ್ಕೇರಿ ಸಾಹೇಬರು ಇವತ್ತಿನ ದಿವಸ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರಿಗೆ ಸುತಗಟ್ಟಿ ಗ್ರಾಮದ ನಾಗರಿಕರ ಪರವಾಗಿ ಹಾಗೂ ಇಲ್ಲಿ ಸೇರಿರುವ ಎಲ್ಲ ಸಭಿಕರ ಪರವಾಗಿ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಅದರ ಜೊತೆಗೆ ಅವರಿವರೆನ್ನದೇ ಎಲ್ಲರಿಗೂ ನಮ್ಮ ಊರಿನ ಹಿರಿಯರು, ಇವರು ಹಿರಿಯರು ಹೌದು, ದಾನಿಗಳು ಹೌದು, ಮಾರ್ಗದರ್ಶಕರು ಹೌದು, ಕಲಾವಿದರು ಹೌದು. ಈ ಎಲ್ಲ ಮಹನೀಯರಿಗೆ ಈ ಎಲ್ಲ ಮಹನೀಯರಿಗೆ ಸುತಗಟ್ಟಿ ಗ್ರಾಮದ ಈ ಒಂದು ವೀರಭದ್ರೇಶ್ವರ ನವತರುಣ ನಾಟ್ಯ ಸಂಘದವರ ಪರವಾಗಿ, ವೀರಭದ್ರೇಶ್ವರ ಸೇವಾ ಸಮಿತಿಯ ಪರವಾಗಿ, ಸುತಗಟ್ಟಿ ಗ್ರಾಮದ ಎಲ್ಲ ನಾಗರಿಕರು ಪರವಾಗಿ, ಇಲ್ಲಿ ಸೇರಿರುವಂಥ ಎಲ್ಲ ಸಭಿಕರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ.
ಜಾತ್ರಾ ನಿಮಿತ್ತ ನಾಟಕೋತ್ಸವವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಭಾಳ ಸಂತೋಷ. ತಾಯಂದ್ರೆಲ್ಲ ಭಾಳ ಉತ್ಸುಕರಾಗಿದ್ದೀರಿ ನಾಟಕ ನೋಡಲಿಕ್ಕೆ. ಯಾಕಂದರೆ ನಾಟಕ ಮಾಡೋರು ಈ ಊರಿನ ಮಕ್ಕಳೇ. ತಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಾ ಒಂದೇ ಒಂದು ನಿಮಿಷ ನಾನು ಮಾತಾಡ್ತೇನೆ. ಭಾಳ ಸಂತೋಷದಿಂದ ಸುತಗಟ್ಟಿ ನಮ್ಮೂರು, ಭಾಳ ಅಭಿಮಾನದೂರು, ಭಾಳ ಒಗ್ಗಟ್ಟಿನೂರು. ಯುವಕರಂತೂ ಭಾಳ ಕ್ರಿಯಾಶೀಲ ಆಗಿದ್ದಾರೆ. ಒಂದು ನಾಲ್ಕುನೂರು ಜನ ಯುವಕರು, ಯಾವುದು ದುಶ್ಚಟಗಳಿಲ್ಲ. ಭಾಳ ಭಾಳ ಮುಖ್ಯವಾದದ್ದಂದ್ರೆ ಇವತ್ತು ತಾಯಿ ತಂದೆಗೆ ಭಾಳ ಸಂತೋಷ ತರ್ತಕ್ಕಂಥ ವಿಷಯ ಅಂತಂದ್ರೆ ಯುವಕರು ಸನ್ಮಾರ್ಗ ಹಿಡಿತಾ ಇರೋದು. ಇಂಥ ಒಂದು ಸಂದರ್ಭದೊಳಗೆ ಈಗ ಹಿರಿಯರು ಹೇಳಿದರು, ಇಲ್ಲ ನಾವು ನಾಟಕ ಮಾಡ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ತಿಳ್ಕೊಂಡು ಕೇಳಿದ್ಕೆ ನಾವು ಅವ್ರಿಗೂ ಸಹಿತ ಇಲ್ಲಿ ಅವಕಾಶ ಮಾಡಿಕೊಟ್ಟೇವಿ, ಅವ್ರಿಗೆ ಪ್ರೋತ್ಸಾಹ ಕೊಟ್ಟೇವಿ, ಕಲೆನೂ ಬೆಳೀಲಿ ಅಂತ. ಭಾಳ ಸಂತೋಷ. ಏನು ನಾಟಕ ಅಣ್ಣನ ಒಡಲು ಬಂಗಾರದ ಕಡಲು, ಅಣ್ಣನ ಒಡಲು ಬಂಗಾರದ ಕಡಲು, ವೀರಭದ್ರೇಶ್ವರ ನವತರುಣ ನಾಟ್ಯ ಸಂಘ ಸುತ್ತಗಟ್ಟಿಯವರು ತಯಾರು ಮಾಡಿ ತನ್ಮೂಲಕ ಪ್ರದರ್ಶನ ನೀಡ್ತಕ್ಕಂಥ ಇದು ಭಾಳ ಯಶಸ್ವಿ ಆಗಲಿ. ಈ ಮೂಲಕ ಎಲ್ಲ ಅಣ್ತಂಬರು ಅಣ್ಣನ ಒಡಲು ಬಂಗಾರದ ಒಡಲು, ಬಂಗಾರದ ಕಡಲು, ಆ ರೀತಿ ಮನಸ್ಸು ಶಾರೀರಿಕವಾಗಿ ಭಾಳ ಸಂತೋಷದಿಂದ ಇರ್ತಕ್ಕಂಥ ವಾತಾವರಣ ಈ ಊರಲ್ಲಿ ಹಬ್ಲಿ. ಜೊತೆಗೆ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗೂ ಸಹಿತ ನೀವೊಂದು ಮಾದರಿಯ ಒಂದು ವಿಚಾರವನ್ನು ಎಲ್ರಿಗೂ ಸುತ್ತಗಟ್ಟಿಯೊಳಗೆ ಇಂಥದ್ದೊಂದು ಒಳ್ಳೆ ನಾಟಕ ಆ ಊರಿನ ಮಕ್ಕಳೇ ಆಡಿದಾರ, ಮಾದರಿ ಆಗ್ಯದ, ಹೆಣ್ಮಕ್ಳಿಗೆ ಒಂದು ಮಾದರಿ ಆಗ್ಯದ, ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡುತ್ತದ ಅನ್ನುವಂಥ ಒಂದು ನಾಟಕ ಇದಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮಾತಾಡುವಂಥ ಸಂದರ್ಭ ಇದಲ್ಲ, ಮಾತಾಡುವಂಥ ವಿಶೇಷವತ್ತಿನೂ ನನಗೇನು ಅನಿಸಿಲ್ಲ ಇಲ್ಲಿ. ಇದು ನಮ್ಮೂರು ಅಂದಮೇಲೆ ನಮಗೇನು ಅಷ್ಟು ವ್ಯತ್ಯಾಸ ಅನ್ಸೋದಿಲ್ಲ. ಮತ್ತೊಮ್ಮೆ ಸಂಘಟಕರು ಭಾಳ ಅಚ್ಚುಕಟ್ಟಾಗಿ ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ, ನನಗೆ ಪ್ರತಿ ದಿವಸ ಫೋನ್ ಮಾಡಿದ್ದಾರೆ ಎಂಟನೇ ತಾರೀಕಿನಿಂದ ಬರ್ರಿ ಬರ್ರಿ ಅಂತ. ನಾನು ನಿನ್ನೆ ತೇರಿಗೆ ಬರಬೇಕಿತ್ತು, ಬರೋಕ್ಕಾಗಲಿಲ್ಲ. ಆದ್ರೆ ವೀರಭದ್ರದೇವರು ಭಕ್ತನೂ ನಾನು ಇರೋದ್ರಿಂದ ನೀವು ಕರಿಬೇಕು ಬಿಡಬೇಕು ಅನ್ನೋದು ಮುಖ್ಯ ಅಲ್ಲ, ಗೊತ್ತಾದ್ರೆ ನಾವು ಬರಬೇಕು ಅನ್ನೋದು ನಾನು ಹೇಳಿದ್ದೀನಿ. ಆ ಪ್ರಕಾರ ನಾವು ಬಂದಿದ್ದೀವಿ. ನಾನು ಸಹಿತ ನಿಮ್ಮೊಂದಿಗೆ ತನು ಮನ ಧನದಿಂದ ಈ ಒಂದು ವ್ಯವಸ್ಥೆಯಲ್ಲಿ ಭಾಗಿಯಾಗಿದ್ದೀನಿ. ನನ್ನ ಅತಿಥಿ ಅಂತ ಯಾವಾಗಲೂ ಈ ಊರಾಗ ಕರಿಬೇಡ್ರಿ ಅಂತ ನಾನು ಪ್ರತಿ ಸಲ ಹೇಳ್ತೀನಿ, ಮತ್ತೆ ನನ್ನ ಅತಿಥಿ ಅಂತ ಕರೀತಾರೆ. ಅದಕ್ಕೆ ಈ ಒಂದು ಅವಕಾಶ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಮಾಡಿಕೊಟ್ಟಂಥ ಎಲ್ಲ ಸಂಘಟಕರಿಗೆ, ವಿಶೇಷವಾಗಿ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ನಮ್ಮ ವೀರಭದ್ರ ಆ್ಯಂಡ್ ಗೆಳೆಯರ ಬಳಗ ಏನಿದೆ ಭಾಳ ವಿಶೇಷವಾಗಿ ನೀವು ಮಾಡಿದ್ದೀರಿ. ಇದೇ ರೀತಿ ಪ್ರತಿಯೊಂದು ಕಾರ್ಯಕ್ರಮನೂ ಈ ಊರೊಳಗೆ ಯಶಸ್ವಿ ಆಗಲಿ. ಇನ್ನೂ ಇದಕ್ಕಿಂತ ಹೆಚ್ಚಿಗೆ ಬಹುಶಃ ಭಾಳ ಈ ವೀರಭದ್ರ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ ಕಟ್ಟುವಾಗ ಈ ಹಿರಿಯರೆಲ್ಲ ಎಲ್ಲರ ಮನೆ ಮನೆ ಅಡ್ಡಾಡಿ ಮಾಡ್ತಕ್ಕಂಥ ಆ ಶ್ರಮ ಏನೈತಲ್ಲ, ಆ ಶ್ರಮದ ಪ್ರತಿಫಲ ನೀವೆಲ್ಲ ಯುವಕರು ಇಷ್ಟೊಂದು ಬೈಲೊಳಗೆ ಸುಂದರವಾದ ವಾತಾವರಣ ಒಳಗೆ ನಿಮ್ಮ ನಿಮ್ಮ ಕೆಲಸ ಮಾಡಲಿಕ್ಕೆ, ಊರು ಬೆಳಿಲಿಕ್ಕೆ ಅನುಕೂಲ ಆಗ್ತಕ್ಕಂಥ ವಾತಾವರಣ. ಅದಕ್ಕೆ ಈ ಊರಿನ ಹಿರಿಯರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ಹೇಳ್ತೀನಿ. ವಿಶೇಷವಾಗಿ ಯುವಕರು ಏನು ಸಂಘಟನೆ ಮಾಡಿದ್ರಿ, ಇದೇ ರೀತಿ ಅಚ್ಚುಕಟ್ಟಾಗಿ ಮಾಡ್ರಿ ಅಂತ ಹೇಳ್ಕೊಂಡು ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ದೇವಸ್ಥಾನದ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಕಂಬಾರವ್ರು ಏನಿದ್ದಾರೆ, ಭಾಳ ಕ್ರಿಯಾಶೀಲವಾಗಿ ಅತ್ಯುತ್ ಅತ್ಯುತ್ತಮವಾಗಿ ಕಾರ್ಯಕ್ರಮ ನಡೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಊರು ಹಿರಿಯರೆಲ್ಲರೂ ಕೂಡಿ ಅವ್ರಿಗೂ ಸಹಿತ ಇಲ್ಲಿ ಕೂಡಿಸಿ ಒಂದು ವಿಶೇಷ ಗೌರವ ಮಾಡಬೇಕು ಅಂತ ತಿಳ್ಕೊಂಡು ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಈ ಉದ್ಘಾಟನಾ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.
ಗಣಪತಯೇ ನಮಃ. ಓಂ ವೀರಭದ್ರಾಯ ನಮಃ. ಓಂ ರುದ್ರಾಯ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿಧ್ವಜಂ ರಚಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಏಳು ಏಳಯ್ಯ ಸಕಲಾಧಾರ, ಏಳು ಏಳಯ್ಯ ಶಿವನವತಾರ, ಏಳು ಭವಹರ ವೀರಶೈವ ಸಮತೋಭರ, ಏಳಾದಿ ಸಂತರಣ ಭವಹರಣ ಭವದೂರ, ಏಳು ಏಳೆಯ ಸುತಗಸಿ ವೀರಭದ್ರೇಶ್ವರ, ಏಳು ಏಳೆಯ ಸುತಗಸಿ ವೀರಭದ್ರೇಶ್ವರ. ವಕ್ರತುಂಡ ಮಹಾಕಾಯ ಓಂ ಸೂರ್ಯಕೋಟಿ ಸಮಪ್ರಭಾ
ನಮಃ ಶಿವಾಯ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಓಂ ನಮಃ ಶಿವಾಯ.
ಸುತಗಟ್ಟಿಯ ಬ್ರಹ್ಮಠದೀಶ
ಮಲೆನಾಡಿನ ಪರಮೇಶ ಸುತಗಟ್ಟಿಯ ಬ್ರಹ್ಮಠದೀಶ ಮಲೆನಾಡಿನ ಪರಮೇಶ.
ಓಂ ನಮೋ ನಮೋ ಓಂ ನಮೋ ನಮೋ ಶ್ರೀ
ವೀರಭದ್ರೇಶ ಧರೆಗೆ ಇಳಿದು ಬಾ ಜಗದೀಶ.
ಚಿನ್ಮಯಾತಕ ಶಿವಬಾರ
ಭಕ್ತರ ಬಾಳಿನ ಕಲ್ಪತರು
ತನುಮನ ಧನದಲ್ಲಿ ನೀನಿರುವೆ.
ಭಕ್ತರ ಬಾಳಿನ ಕಲ್ಪತರು ತನುಮನ ಧನದಲ್ಲಿ ನೀನಿರುವೆ.
ರಂಗದ ಕಲೆಗೆ
ಬಲಿಯುತ್ತ ನಮ್ಮೆಡೆಗೆ.
ನೀ ನಾಟ್ಯರಂಗದ
ಈ ಕಲೆಗೆ ಒಲಿದು ಬಾರು ನೀ ನಮ್ಮೆಡೆಗೆ. ಓಂ ನಮೋ ನಮೋ ಓಂ ನಮೋ ನಮೋ ಶ್ರೀ ವೀರಭದ್ರೇಶ ಧರೆಗೆ ಇಳಿದು ಬಾ ಜಗದೀಶ.
ನಾಟ್ಯರಂಗದ ಭುವಿಯನ್ನು ಬೆಳಗುವ ರವಿತೇಜ.
ನಾಟ್ಯರಂಗದ ನಟರಾಜ ಭುವಿಯನ್ನು ಬೆಳಗುವ ರವಿತೇಜ.
ಶಶಿಧರ ನೀನೇ ಜಗದೀಶ,
ಸುತಗಟ್ಟಿಯ ವೀರಭದ್ರೇಶ. ಶಶಿಧರ ನೀನೇ ಜಗದೀಶ, ಸುತಗಟ್ಟಿಯ ವೀರಭದ್ರೇಶ. ಓಂ ನಮೋ ನಮೋ ಓಂ ನಮೋ ನಮೋ ವೀರಭದ್ರೇಶ ಧರೆಗೆ ಇಳಿದು ಬಾ ಜಗದೀಶ.
ಓಂ ನಮೋ ನಮೋ
ಓಂ ನಮೋ ನಮೋ
ಶ್ರೀ ವೀರಭದ್ರೇಶ.
ಧರೆಗೆ
ಸುತಗಟ್ಟಿಯ ಬ್ರಹ್ಮಠಧೀಶ ಮಲೆನಾಡಿನ ಪರಮೇಶ ಸುತಗಟ್ಟಿಯ ಬ್ರಹ್ಮಠಧೀಶ ಮಲೆನಾಡಿನ ಪರಮೇಶ ಓಂ ನಮೋ ನಮೋ ಓಂ ನಮೋ ನಮೋ ಶ್ರೀ ವೀರಭದ್ರೇಶ ಧರೆಗೆ ಇಳಿದು ಬಾ ಜಗದೀಶ ಧರೆಗೆ ಇಳಿದು ಬಾ ಜಗದೀಶ ಧರೆಗೆ ಇಳಿದು ಬಾ ಜಗದೀಶ.
ಓಂ ನಮೋ ನಮೋ ಓಂ ನಮೋ ನಮೋ ಓಂ ನಮೋ ನಮೋ ನಟರಾಜ ಓಂ ನಮೋ ನಮೋ ರವಿತೇಜ ಓಂ ನಮೋ ನಮೋ ನಟರಾಜ ಓಂ ನಮೋ ನಮೋ ರವಿತೇಜ. ನೀಲಕಂಠ ಚರಮಾಂಬರಧಾರಿ ಡಮ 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 ಡಮರುಗಧಾರಿ ಡಮ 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 ತ್ರಿಲೋಕಧಾರಿ ನಮೋ ತ್ರಿಲೋಕಧಾರಿ ನಮೋ. ಓಂ ನಮೋ ಓಂ ನಮೋ ಓಂ ನಮೋ ನಮೋ ನಟರಾಜ ಓಂ ನಮೋ ನಮೋ ರವಿತೇಜ ಓಂ ನಮೋ ನಮೋ ನಟರಾಜ ಓಂ ನಮೋ ನಮೋ ರವಿತೇಜ ಓಂ ನಮೋ ನಮೋ ರವಿತೇಜ ಓಂ ನಮೋ ನಮೋ ರವಿತೇಜ.
ಓಂ ವೀರಭದ್ರಾಯ ನಮಃ.
ಓಂ ನಮಃ ಶಿವಾಯ.
ಬಸವೇಶ್ವರಾಯ ನಮಃ.
ನಮಃ ಶಿವಾಯ.
ಮೈಲಾರಲಿಂಗೇಶ್ವರಾಯ ನಮಃ.
ಓಂ ನಮಃ ಶಿವಾಯ.
ಓಂ ಗ್ರಾಮದೇವಿಯೇ ನಮಃ.
ಓಂ ನಮಃ ಶಿವಾಯ.